ಆ ಮಾಲಂಗಿ ಮಡುವಿನಲ್ಲಿ ತನ್ನ ಆಭರಣದೆಲ್ಲ ಹಾಕಿ ಅದರ ಸಮೇತ ಆತ್ಮಹತ್ಯೆ ಮಾಡಿಕೊಳ್ತಾಳೆ. ಅವಳು ಮೈಸೂರಿನಲ್ಲಿ ಇವರೆಲ್ಲರೂ ಸಹಿತ ಅವಳನ್ನು ಅಟ್ಯಾಕ್ ಮಾಡ್ತಾರೆ. ಪ್ರತಿ ವರ್ಷ ತನ್ನ ಆಭರಣಗಳನ್ನೆಲ್ಲ ಹಾಕಿ ಅಲಂಕಾರವನ್ನು ಮಾಡಿ ಪೂಜೆ ಮಾಡ್ತಿರ್ತಾಳೆ. ಸೀದಾ ಓಡ್ತಾ ಇರ್ತಾಳೆ. ಅಂತ ಅಲಮೇಲಮ್ಮನನ್ನ ಮಾಡ್ಕೊಳ್ಳೋ ಮುಂಚೆ ಶಾಪ ಹಾಕ್ತಾಳೆ. ಮೈಸೂರು ಮನೆತನ ರಾಜಮನೆತನದ ಅವರೆಲ್ಲ ಮಾಡಿದ್ರಲ್ಲ, ಯಾರ್ಯಾರು ತೊಂದರೆ ಕೊಟ್ಟಿದ್ರು ನಮ್ಗೆ ಇವ್ರಿಗೆಲ್ಲ ಆ ಒಂದು ಮಕ್ಕಳಾಗದೇ ಇರಲಿ ಅಂತ.
ಮೈಸೂರು ಮಹಾರಾಜರಿಗೆ ಒಂದು ಶಾಪ ಇತ್ತು ಅಂತ ನಮ್ಮೆಲ್ಲರಿಗೂ ಗೊತ್ತು. ಆದ್ರೆ ಅದು ಈ ಮುಗ್ದೋಗಿದ್ಯಾ, ಈಗಲೂ ಇನ್ನ ಇದೆಯಾ ಗುರುಜಿ ಅದು ಶಾಪ?
ಇದೊಂದು ವಿಶೇಷವಾದಂಥದ್ದು. ಮೈಸೂರು ಮಹಾರಾಜರಿಗೆ ಈ ಶ್ರೀರಂಗಪಟ್ಟಣದ ವರ್ಗಾವಣೆಗೊಂಡ ತಕ್ಷಣವೇ ಮೈಸೂರಿಗೆ ಹೋಗ್ತಾರೆ. ಸ್ವಲ್ಪ ದಿನ ರಾಜಮನೆತಗಳು ಮಂಕಾಗ್ಬಿಡ್ತವೆ. ಯಾಕೆಂದರೆ ಅವರಿಗೆ ಅವರ ಕೆಲವು ಅಭ್ಯಾಸಗಳು ಸರಿ ಇರೋದಿಲ್ಲ. ಅದರಿಂದ ಅವ್ರ ಮೇಲೆ ದುಷ್ಟಶಕ್ತಿಗಳೆಲ್ಲ ಆಕ್ರಮಣ ಮಾಡ್ತವೆ. ಇದನ್ನು ಚಿಕ್ಕ ಪುಟ್ಟ ಸಾಮಂತ ರಾಜರುಗಳು ಎಲ್ಲರೂ ಅವರನ್ನು ಅಟ್ಯಾಕ್ ಮಾಡೋಕ್ಕೆ ಶುರು ಮಾಡ್ತಾರೆ. ಅದರಲ್ಲಿ Alamelamma ಅನ್ನತಕ್ಕಂಥ ಅವಳು ಅಲ್ಲೇ ಇರ್ತಾಳೆ. ಅವಳು ವಿಶೇಷವಾಗಿ ದೇವತಾ ಪೂಜೆಗಳನ್ನು ಮಾಡುವಂಥದ್ದು. ಶ್ರೀರಂಗಪಟ್ಟಣದ ರಂಗನಾಯಕಿಗೆ ಪ್ರತಿ ವರ್ಷ ತನ್ನ ಆಭರಣಗಳನ್ನೆಲ್ಲ ಹಾಕಿ ಅಲಂಕಾರವನ್ನು ಮಾಡಿ ಪೂಜೆ ಮಾಡ್ತಿರ್ತಾಳೆ. ಅಂಥ ಅಲಮೇಲಮ್ಮನನ್ನು ವಿಶೇಷವಾಗಿ ಪ್ರಾರ್ಥನೆ ಪೂಜೆಗಳನ್ನು ಮಾಡಿ ಅವಳು ಈ ಒಂದು ಆರಾಧನೆ ಮಾಡ್ಕೊಂಡ್ಬಂದಿರ್ತಾಳೆ. ಅವಳನ್ನು ಈ ರಾಜಮನೆತನಗಳು ಸ್ವಲ್ಪ ಅವರ ಅಭ್ಯಾಸಗಳಿಂದ ತೊಂದರೆ ಆದಾಗ ಅವಳು ಮೈಸೂರಿನಲ್ಲಿ ಇವರೆಲ್ಲರೂ ಸಹಿತ ಅವಳನ್ನು ಅಟ್ಯಾಕ್ ಮಾಡ್ತಾರೆ. ಆಗ ರಾಜನ ಮನೆತನ ಮೇಲಿದ್ದಾಗ ತನ್ನ ಒಡವೆ ವಸ್ತುಗಳು ವೈರು ಎಲ್ಲವನ್ನು ಸಹಿತ ಗಂಟು ಮೂಟೆ ಕಟ್ಕೊಂಡು ಅವಳು ಸೀದಾ ಓಡ್ತಾ ಇರ್ತಾಳೆ ಮೈಸೂರಿನ ಒಂದು ಗ್ರಾಮದ ಮುಖಾಂತರವಾಗಿ. ಹೋಗುವಾಗ ಅವಳು ಇವ್ರನ್ನೆಲ್ಲ ನನ್ನನ್ನು ತೊಂದರೆ ಕೊಡ್ತಾ ಇದ್ದಾರೆ, ನನ್ನ ನೀನು ಸಾಯಿಸ್ಬಿಡ್ತಾರೆ ಅನ್ನೋಕ್ಕಂಥ ದೃಷ್ಟಿಯಿಂದ ಆ ಒಂದು ಕೊಂದಿದ್ದ Alamelamma ತನ್ನ ಒಡವೆಯನ್ನು ತೆಗೆದುಕೊಂಡು ತಲಕಾಡು ಅಂತ ಇದೆ, ಅಲ್ಲಿ ಮಾಲಂಗಿ ಅನ್ನೋ ಜಾಗಕ್ಕೆ ಅವಳು ನಡ್ಕೊಂಡು ರಾತ್ರಿ ರಾತ್ರಿ ಸಂಚಾರ ಮಾಡ್ತಾಳೆ. ಅಲ್ಲಿ ಇವ್ರನ್ನೆಲ್ಲ ಇನ್ನೇನು ಅಟ್ಟಿಸ್ಕೊಂಡು ಬರ್ತಾ ಇದ್ದಾರೆ, ಏನಾದ್ರು ತೊಂದರೆ ಮಾಡ್ತಾರೆ ಇದಕ್ಕೋಸ್ಕರ ಅಂಥೇಳಿ ಆ ಮಾಲಂಗಿ ಮಡುವಿನಲ್ಲಿ ತನ್ನ ಆಭರಣಗಳನ್ನೆಲ್ಲ ಹಾಕಿ ಅದರ ಸಮೇತ ಆತ್ಮಹತ್ಯೆ ಮಾಡ್ಕೊಳ್ತಾಳೆ. ಮಾಡ್ಕೊಳ್ಳೋ ಮುಂಚೆ ಶಾಪ ಹಾಕ್ತಾಳೆ. ಮೈಸೂರು ಮನೆತನ ರಾಜಮನೆತನದ ಅವರೆಲ್ಲ ಮಾಡಿದ್ರಲ್ಲ, ಯಾರ್ಯಾರು ತೊಂದರೆ ಕೊಟ್ಟಿದ್ರು ನಮ್ಗೆ ಇವ್ರಿಗೆಲ್ಲ ಆ ಒಂದು ಮಕ್ಕಳಾಗದೇ ಇರಲಿ ಅಂತ ಶಾಪ ಕೊಡ್ತಾಳೆ ಅಂತ ಕಥೆ ಇದೆ ಒಂದು. ಯಾಕೆಂದರೆ ಅರಸರುಗಳಿಗೆ ಅವಳು ಅವರಲ್ಲೇ ಅರಮನೆ ಒಳಗೆ 2-3 ಭಾಗಗಳಾಗ್ಬಿಡ್ತವೆ. ಆಗ ಅವ್ರ ಮಕ್ಕಳಾಗದೇ ಅಂತ ಶಾಪವನ್ನು ಕೊಡ್ತಾಳೆ. ನಂತರ ಅಲ್ಲಿಂದ ಅದು ಸಂತತಿ ಹಾಗೆ ನಡ್ಕೊಂಡ್ಬರುತ್ತೆ ಅಂತ ಪ್ರತಿಥಿ ಪುರಾಣಗಳಲ್ಲೂ ಕೇಳಿದ್ದೀರ, ಕಥೆಗಳಲ್ಲೂ ಇತಿಹಾಸದಲ್ಲೂ ಕೇಳಿದ್ದೀರ. ನಂತರ ಅದು ಈ ತಲೆಮಾರಿಗೆ ಮುಗಿದೋಯ್ತು ಶ್ರೀಕಂಠದತ್ತ ಅವ್ರಿಗೆ. ನಂತರ ಅವರಿಗೆ ಸಂತತಿಯಲ್ಲಿ ಈಗಲೂ ಸಹಿತ ಈಗ ಗಂಡು ಮಕ್ಕಳಾಗಿದೆ, ಎಲ್ಲವೂ ಸಹಿತ ನಡೆದಿದೆ. ಆದರೆ ಅವರು ಅಲಮೇಲಮ್ಮನನ್ನ ವಿಗ್ರಹವನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ವಿಶೇಷವಾದಂಥ ಆ ಶಾಪವನ್ನು ವಿಮೋಚನೆ ಮಾಡಿಕೊಂಡಿದ್ದಾರೆ. ಯಾಕೆಂದರೆ ಪ್ರತಿಯೊಬ್ಬ ಹೆಣ್ಣಿಗೂ ಆ ಶಕ್ತಿ ಇರುತ್ತೆ. ತನಗೆ ತೊಂದರೆ ಆದಾಗ ಅವಳು ಭಗವಂತನಲ್ಲಿ ಆರ್ತನಾದವನ್ನು ಮಾಡಿದಾಗ ಅದು ವಿಶೇಷವಾದಂಥ ಫಲವನ್ನು ಕೊಡುತ್ತೆ ಅಂತ ಹಾಗೆ ಅದು ನಡೀತು ಅಂತ ಇತಿಹಾಸದಲ್ಲಿ ದಾಖಲಾಗಿದೆ. ಅಂದರೆ ಒಬ್ಬರು ಬಿಟ್ಟು ಒಬ್ಬರು ಮಕ್ಕಳಾಗಲ್ಲ ಅಂತ, ಒಂದ್ಸಲ ದತ್ತು ತಗೋಬೇಕು, ಒಂದ್ಸಲ ಮಕ್ಕಳಾಗುತ್ತೆ ಆ ರೀತಿ. ಆದರೆ ಈಗ ಶ್ರೀಕಂಠದತ್ತ ಅವರಿಗೆ ಸಹಿತ ಅವಾಗೆಲ್ಲೆಲ್ಲ ತೊಗೊಂಡ್ರು, ಈಗ ತಗೊಂಡ್ರೆ ಆ ಮಕ್ಕಳಿಗೆಲ್ಲ ಸಂತಾನ ಆಗಿದೆ. ಅದರಿಂದ ಆ ಒಂದು ಕಥೆಯನ್ನು ಸಹಿತ ಇತಿಹಾಸದಲ್ಲಿ ಬರುತ್ತದೆ.
ಗುರುಜಿ, ತಾವು ನವರಾತ್ರಿಯ ವಿಶೇಷತೆ ಏನು, ಅದರ ವಿಧಿವಿಧಾನಗಳನ್ನೇನು ಅಂತ ತುಂಬ ಚೆನ್ನಾಗಿ ನಮಗೆ ತಿಳಿಸ್ಕೊಟ್ಟಿದ್ದೀರಾ ಗುರುಜಿ. ಧನ್ಯವಾದ ಗುರುಜಿ. ನಮ್ಮ ಒಂದು GharjisuKannada channel ಬಗ್ಗೆ ಹೇಳೋದಾದರೆ ಗುರುಜಿ.
ಖಂಡಿತವಾಗಿ ಮಾಧ್ಯಮ ಬಹಳ ಮುಖ್ಯ. ಯಾಕೆಂದರೆ ಯಾವುದೇ ವಿಚಾರ ಇಲ್ಲಿ ಮಾತಾಡಿದಾಗ ಪ್ರತಿ ಮನೆ ಮನೆಗೂ ಸಹಿತ ತಲುಪುತ್ತೆ. ಹೇಗೆ ಪತ್ರ ಮತ್ತು ಪೇಪರ್ ಇದೆಯೋ ಅದೇ ರೀತಿ ಇದಿರತಕ್ಕಂಥದ್ದು ಘರ್ಜನೆ ಇರತಕ್ಕಂಥ ದೃಶ್ಯ ಮಾಧ್ಯಮ. ಇದು ಬಹಳ ಜನ ತುಂಬ ವಿಶೇಷವಾಗಿ ಪ್ರಚಾರ ಆಗ್ತಾಯಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ತಾವುಗಳಿಂದ ನೋಡಿ ಸತ್ಯಾಸತ್ಯತೆಯನ್ನು ಪ್ರಸಾರ ಮಾಡ್ತಾರೆ. ಇದರಲ್ಲಿ ಬರೀ ಆಧ್ಯಾತ್ಮ ಮತ್ತು ಎಲ್ಲವನ್ನೂ ಬರುತ್ತೆ. ಇದರಲ್ಲಿ ಒಂದೇ ಅಲ್ಲ, ಸಾಮಾಜಿಕ ಇರ್ಬೋದು, ರಾಜಕೀಯ ಇರ್ಬೋದು, ಆಧ್ಯಾತ್ಮಗಳನ್ನು, ದೇವಸ್ಥಾನಗಳನ್ನು, ಧಾರ್ಮಿಕ ವಿಚಾರಗಳನ್ನು ಇದರಲ್ಲಿ ತಿಳಿಸ್ತಾ ಇರ್ತಾರೆ. ಆದ್ದರಿಂದ ಘರ್ಜಿಸು ಅನ್ನತಕ್ಕಂಥದ್ದನ್ನು ತಾವೆಲ್ಲ ಸಪೋರ್ಟ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಸಂಖ್ಯೆಯಲ್ಲಿ ತಾವುಗಳೆಲ್ಲ ಇದಕ್ಕೆ ಪ್ರೋತ್ಸಾಹವನ್ನು ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಧನ್ಯವಾದ ಗುರುಜಿ.